ಕುಷ್ಟಗಿಯ ಮುಸ್ಲಿಂ ಸಮುದಾಯದ ಯುವ ಛಾಯಾಚಿತ್ರಗ್ರಾಹಕ ಸದ್ದಾಂ ಡಿ ಗುಮಗೇರಿ ತಮ್ಮ ಇನ್ಸ್ಟಾಗ್ರಾಂ ಪುಟದಲ್ಲಿ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಎಂಬ ಭಕ್ತಿ ಹಾಡನ್ನು ಹಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ನಮ್ಮ ಬಾಲ್ಯದಲ್ಲಿ ಈ ಹಾಡನ್ನು ಕೇಳಿಕೊಂಡು ಬೆಳೆದವರು ನಾವು. ಇಂದಿಗೂ ಈ ಹಾಡು ಕೇಳಿದರೆ ಮನಸ್ಸಿನಲ್ಲಿ ಎಲ್ಲಿಲ್ಲದ ಖುಷಿ. ಆ ದಿನಗಳಲ್ಲಿ ಮತ್ತು ಈ ದಿನಗಳಲ್ಲಿಯೂ ಕೂಡ ಈ ಹಾಡು ನಮ್ಮ ಅಚ್ಚುಮೆಚ್ಚಿನ ಹಾಡು. ಸೊ ಈ ಹಾಡನ್ನು ಹಾಡುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಈ ಹಾಡನ್ನು ಹಾಡುವ ಮುಖಾಂತರ ಹೊಸ ಇನ್ಸ್ಟಾಗ್ರಾಮ್ ಪುಟ ತೆರೆದಿದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಎಂದು ಸದ್ದಾಂ ಕೇಳಿಕೊಂಡಿದ್ದಾರೆ. ಇವರ ಹಾಡಿಗೆ ನೆಟ್ಟಿಗರಿಂದ ಪ್ರಶಂಸೆ ವ್ಯಕ್ತವಾಗಿದೆ.
ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದಮೆಳೆಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Shri Shivashakti embroidery designer Kushtagi. Computerised blouse designing ಹಾಗೂ ಆರಿ ವರ್ಕಿಗೆ ಸಂಪರ್ಕಿಸಿ Shri Shivashakti embroidery designer, bus stand ಹಿಂದೆ, ಬಿಬಿ ನಗರ, ಕುಷ್ಟಗಿ. ಮೊಬೈಲ್ ನಂಬರ್ ಒಂಬತ್ತು ಒಂದು ಒಂದು ಮೂರು ಆರು ಆರು ಏಳು ಒಂಬತ್ತು ಎಂಟು ಏಳು.